ವಿನಯ ಸಂಸ್ಕಾರವಂತ ಧರ್ಮನಿಷ್ಠ ಮಕ್ಕಳು ಹುಟ್ಟುವಂತಾಗಲಿ. ಗ್ರಾಮದ, ಪಟ್ಟಣದ, ರಾಜ್ಯದ, ದೇಶದ ಎಲ್ಲ ಜನರು ನಾವಿಂಥ ಜಾತಿಯವರು, ಜನಾಂಗದವರು, ಧರ್ಮದವರು ಅನ್ನೋದಕ್ಕಿಂತ ಬದಲಾಗಿ ನಾವೆಲ್ಲರೂ ಈ ದೇಶದ ಸತ್ಪ್ರಜೆಗಳು, ಭಾರತ ಮಾತೆಯ ಮಕ್ಕಳು, ನಾವೆಲ್ಲರೂ ಭಾರತೀಯರು ಅನ್ನುವಂಥ ಸಮನ್ವಯ ಭಾವ ಎಲ್ಲರಲ್ಲೂ ಒಡಮೂಡುವಂತ ಆಗಲಿ ಅನ್ನುವಂತಹ ಅನಂತ ಸನ್ಮಂಗಳಗಳನ್ನ ನೀವೆಲ್ಲರಿಗೂ ಕೂಡ ಆಶೀರ್ವಾದ ಮಾಡತಕ್ಕಂಥವರಾಗಿದ್ದೇವೆ. ರೈತರು ಬೆಳೆ ಬೆಳೆದ ಮೇಲೆ ರಾಶಿ ಮಾಡ್ತಾರೆ. ರಾಶಿ ಮಾಡಿದ್ರೆ ಗಾಳಿ ತೋಡ್ತಾರೆ. ಯಾಕೆ ತೋಡ್ತಾರೆ ಅಂದ್ರೆ ಅದರೊಳಗಿರುವಂತ ಜೋಳ ಕಾಳು, ಗಟ್ಟಿ ಕಾಳು ಬೇರೆ ಆಗ್ಬೇಕು ಅಂತ ತೋಡ್ತಾರೆ. ಗಾಳಿ ಸ್ವಲ್ಪ ಇರಲಿ, ಜಾಸ್ತಿ ಇರಲಿ, ಗಟ್ಟಿ ಕಾಳು ಎಲ್ಲಿ ಬೀಳ್ಬೇಕು ಅಲ್ಲಿ ಬೀಳ್ತವೆ, ಜೋಳ ಕಾಳು ಬುರ್ರಂತ ಹಾರ್ಕೊಂಡು ಹೋಗ್ತವೆ. ಆದ್ರೆ ಕಾಳಾಪುರ ಗ್ರಾಮದ ಭಕ್ತರು ಹೆಂಗದಾರಪ್ಪ ಅಂತ ಕೇಳಿದ್ರೆ ಅದ್ರಲ್ಲಿ ಒಂದೇ ಒಂದು ಜೋಳ ಕಾಳಿಲ್ಲ, ಎಲ್ಲವೂ ಕೂಡ ಗಟ್ಟಿ ಕಾಳು ಇರ್ತಕ್ಕಂಥ ಭಕ್ತರು ಎಲ್ಲದಾರಂದ್ರೆ ಅದು ಕಾಳಾಪುರ ಗ್ರಾಮದೊಳಗ ಅನ್ನುವಂಥದ್ದು. ಬಹುಶಃ ನಿಮಗೆ ಪ್ರತಿ ವರ್ಷ ಹೇಳ್ಕೊಂಡ್ ಬಂದಿದ್ದೀವಿ, ಒಂಬತ್ತು ಪಾದಗಟ್ಟೆಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಭಕ್ತಿ, ಬಹಳ ವಿಜೃಂಭಣೆಯಿಂದ ವೈಭವಪೂರ್ವಕವಾಗಿ ಭರತನ ಹುಣ್ಣಿಮೆ ಮಾಡತಕ್ಕಂತ ಒಂಬತ್ತು ಪಾದಗಟ್ಟೆಗಳಲ್ಲಿ ಒಂದು ಪಾದಗಟ್ಟೆ ಐತಿ ಅಂದ್ರೆ ಅದು ಕಾಳಾಪುರದ ಜನ ಅನ್ನುವಂಥದ್ದು, ಕಾಳಾಪುರ ಗ್ರಾಮ ಅನ್ನುವಂಥದ್ದು. ಇಡೀ ಊರ ಜನ ಹಬ್ಬದ ಉಪಾಧಿಯೊಳಗ ಮನೆ ಮಂದಿ ಎಲ್ಲ ಸೇರ್ಕೊಂಡು ಯಾವ್ಯಾವ ಊರಿಗೆ ವರ್ಷವಿಡೀ ದುಡಿಯೋದಕ್ಕೆ ಹೋಗಿರ್ತೀರಿ, ಕೆಲಸ ಮಾಡೋದಕ್ಕೆ ಹೋಗಿರ್ತೀರಿ. ಆದ್ರೆ ಭರತನ ಹಬ್ಬ ಬಂತಪ್ಪ ಅಂತ ಕೇಳಿದ್ರೆ ಎಲ್ಲರೂ ಕೂಡ ಊರಿಗೆ ವಾಪಸ್ ಆಗಿ ಇದೊಂದು ರೀತಿಯೊಳಗ ಊರಿನ ಹಬ್ಬದ ಉಪಾಧಿಯೊಳಗ ಆಚರಣೆ ಮಾಡತಕ್ಕಂತ ಗ್ರಾಮ ಎಲ್ಲೈತಿ ಅಂದ್ರೆ ಅದು ಕಾಳಾಪುರ ಗ್ರಾಮ ಅನ್ನುವಂಥದ್ದು. ಹಾಗಾಗಿ ಈ ಗ್ರಾಮದ ಮೇಲೆ ಜಗತ್ತುಗಳೊಳಗೆ ವಿಶೇಷವಾಗಿರ್ತಕ್ಕಂಥ ಪ್ರೀತಿ. ಆ ಕಾರಣಕ್ಕಾಗಿನೇ ಪ್ರತಿ ವರ್ಷ ಯಾವ ಪಾದಗಟ್ಟಿಯೊಳಗೂ ಕೂಡ ಆಶೀರ್ವಚನ ಆಗೋದಿಲ್ಲ, ಯಾವ ಪಾದಗಟ್ಟಿಯೊಳಗೂ ಕೂಡ ಧರ್ಮಸಭೆ ನಡೆಯೋದಿಲ್ಲ, ಯಾವ ಪಾದಗಟ್ಟಿಗೂ ಜಗದೊಳಗೆ ಬಂದು ಇಷ್ಟೊತ್ತು ಕುತ್ಕೊಳ್ಳೋದಿಲ್ಲ. ಯಾವ ಗ್ರಾಮದಲ್ಲಿ ಕೂಡ್ತಾರ? ಕಾಳಾಪುರ ಗ್ರಾಮದಲ್ಲಿ ಬರ್ತಾರ, ಕಾಳಾಪುರ ಗ್ರಾಮದಲ್ಲಿ ಕೂತ್ಕೊಳ್ತಾರ, ಕಾಳಾಪುರ ಗ್ರಾಮಕ್ಕೆ ಆಶೀರ್ವಚನ ಮಾಡ್ತಾರ. ಮತ್ತೆ ಇಲ್ಲಿಂದ ಸ್ವಾಮಿ ಕರ್ಕೊಂಡು ಹೋಗೋದಕ್ಕೆ ಜಗದ್ಗುರುಗಳವರೇ ಸ್ವತಃ ಬರ್ತಕ್ಕಂಥ ಗ್ರಾಮ ಯಾವ್ದಾದ್ರೂ ಇದ್ರೆ ಅದು ಕಾಳಾಪುರ ಗ್ರಾಮ ಅನ್ನುವಂಥದ್ದು. ಹಾಗಾಗಿ ಆ ಪ್ರೀತಿ ವಿಶ್ವಾಸಗಳನ್ನ ಪೀಠ ಯಾವತ್ತೂ ಕೂಡ ಈ ಗ್ರಾಮದ ಮೇಲೆ ಇಟ್ಕೊಂಡು ಬಂದದ. ನಮಗೂ ವಿಶ್ವಾಸದ ಕಾಳಾಪುರದ ಪ್ರತಿಯೊಬ್ಬ ಗ್ರಾಮದ ಪ್ರತಿಯೊಬ್ಬ ಮನೆತನದವರು ಉಜ್ಜಯಿನಿ ಪೀಠ ಮರುಳಸಿದ್ದನ ಕ್ಷೇತ್ರಕ್ಕೆ ಯಾವುದೇ ಜಾತಿ ಇಲ್ಲ, ಯಾವುದೇ ಜನಾಂಗ ಇಲ್ಲ, ಯಾವುದೇ ತಾರತಮ್ಯಗಳಿಲ್ಲ, ಯಾವುದೇ ಭೇದ ಭಾವಗಳಿಲ್ಲ. ಯಾಕೆ ಅಂತ ಕೇಳಿದ್ರೆ ಆ ಪೀಠದ ಹೆಸರೇ ಸದ್ಧರ್ಮ ಪೀಠ ಅಂತ. ಸದ್ಧರ್ಮ ಅಂದ್ರೆ ಸರ್ವಧರ್ಮ, ಅದ್ರೊಳಗೆ ಎಲ್ಲರೂ ಬಂದ್ರದ್ರಲ್ಲಿ.
ಕೆಳಜಾತಿಯವರಂತ ಹೇಳಿದ್ರೆ ಮೇಲ್ವರ್ಗದವರಿಗೂ ಕೂಡ ಎಲ್ಲಾರು ಕೂಡ ಆರಾಧಿಸ್ತಕ್ಕಂಥ, ಪೂಜಿಸ್ತಕ್ಕಂಥ, ನಡ್ಕೊಳ್ತಕ್ಕಂತ ಯಾವ್ದಾದ್ರು ಒಂದು ಪೀಠ ಐತಿ ಅಂದ್ರೆ ಅದು ಉಜ್ಜಯಿನಿಯ ಮರಳು ಸಿದ್ದಪ್ಪನ ಕ್ಷೇತ್ರ ಅನ್ನುವಂಥದ್ದು. ಆ ಹಿನ್ನೆಲೆಯೊಳಗ ನಾವ್ ಯಾವತ್ತೂ ಕೂಡ ಭಾವಿಸ್ಕೊಂಡಿರೋದು ಏನಪ್ಪಾ ಅಂದ್ರೆ, ಎಲ್ಲರೂ ಮರಳು ಸಿದ್ದಪ್ಪನ ಮಕ್ಕಳು, ನಮ್ಮ ಮಕ್ಕಳು, ನಮ್ಮ ಶಿಷ್ಯ ಮಕ್ಕಳು, ನಮ್ಮ ಶಿಷ್ಯರು ಅನ್ನುವಂತ ಭಾವ ನಾವ್ ಯಾವತ್ತೂ ಕೂಡ ಇಟ್ಕೊಂಡು ಬಂದಿದ್ದೇವೆ. ಆ ಹಿನ್ನೆಲೆಯೊಳಗ ಈ ವರ್ಷ ಇನ್ನೂ ವಿಜೃಂಭಣೆಯಿಂದ ನೀವೆಲ್ಲರೂ ಕೂಡ ಈ ಭರತನ ಹುಣ್ಣಿಮೆಯ ಮರಳು ಸಿದ್ಧರ ವಿಜಯ ಯಾತ್ರೆ ಕಾರ್ಯಕ್ರಮವನ್ನ ಬಹಳ ಅದ್ದೂರಿಯಿಂದ ಮಾಡತಕ್ಕಂಥವರಾಗಿದ್ದೀರಿ. ನಿನ್ನೆ ಇಡೀ ದಿನ ನೀವೆಲ್ಲ ಸಂಭ್ರಮದಿಂದ ಕುಣಿದಾಡಿದಿರಿ, ನೀವೆಲ್ಲರೂ ಸಂತೋಷ ಪಟ್ಟಿದ್ದೀರಿ, ಹಬ್ಬದ ಅಡಿಗೆ ಊಟ ಮಾಡಿದಿರಿ, ಬಂದಂತವರಿಗೆಲ್ಲ ಉಣಿಸಿದಿರಿ. ಈ ರೀತಿಯಾಗಿರ್ತಕ್ಕಂತಹ ಒಂದು ಸಂತೋಷ ಸಂಭ್ರಮ ವರ್ಷವಿಡೀ ನಿಮ್ಮೆಲ್ಲರ ಮನೆಯೊಳಗ ಮನಸ್ಸಿನೊಳಗ ಇರ್ಲಿ ಅನ್ನುವಂತ ಆಶೀರ್ವಾದವನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಮಾಡ್ತಾ, ವಿಶೇಷವಾಗಿ ನಿಮ್ ಭಾಗ್ಯ ಎಂತದ್ದಪ್ಪ ಅಂತ ಕೇಳಿದ್ರೆ, ಜಗದ್ಗುರುಗಳವರು ನೇರವಾಗಿ ಎಲ್ಲಿಂದ ಬಂದಾರ ಅಂತ ಕೇಳಿದ್ರೆ, ಪ್ರಯಾಗರಾಜು ಕಾಶಿ ಕುಂಭ ಸ್ನಾನ ಮಾಡಿ ಆ ಪ್ರಯಾಗರಾಜದಲ್ಲಿ ಮಾಡಿರ್ತಕ್ಕಂಥ ಅಮೃತ ಸ್ನಾನದ ಪುಣ್ಯ ಬಹುಶಃ ಯಾವ್ದಾದ್ರು ಊರಿಗೆ ಸಿಕ್ಕದ ಅಂದ್ರೆ ಅದು ಕಾಳಾಪುರ ಊರಿಗೆ ಸಿಕ್ಕದ ಅನ್ನುವಂಥದ್ದು. ಬಹುಶಃ ನೀವು ಭಿನ್ನ ಹಾಕಕ್ ಬಂದಾಗ ನಾವು ವಿಮಾನಕ್ಕೆ ಹೋಗೋ ಅವಸರದೊಳಗಿದ್ವಿ, ಅದಕ್ಕೆ ನೀವು ಸ್ನಾನ ಮಾಡಿದ್ರೆ ನೇರವಾಗಿ ಕರೆಸಿದ್ವಿ ನಿಮ್ಮನ್ನೆಲ್ಲ. ನಿಮಗೆ ಯಾವಾಗ ಬೇಕಾದ್ರೂ ಬರ್ತಕ್ಕಂಥ ಹಕ್ಕೈತಿ, ಯಾಕಂದ್ರೆ ನಿಮ್ಮದೇ ಗುರುಗಳು, ನಿಮ್ಮದೇ ಪೀಠ ಅದು, ಅಲ್ಲೇ ಇರಬೇಕು, ಅಲ್ಲೇ ಇರತಕ್ಕಂಥದ್ದು. ಯಾವ ಸಂದರ್ಭದಲ್ಲಾದ್ರೂ ಕೂಡ ಆ ಉಜ್ಜಯಿನಿಯನ್ನ ಒಂದ್ ರೀತಿಯೊಳಗೆ ಒಂದು ಹೆಜ್ಜೆ ದಾಟಿದ್ರೆ ಸಾಕು, ಇರ್ತಕ್ಕಂಥ ಗ್ರಾಮದ ಒಂದು ಪರಿಣಿತಿಯೊಳಗ ಪರಿಮಿತಿಯೊಳಗ ಇರ್ತಕ್ಕಂತಹ ಭಕ್ತರು ಅಂದ್ರೆ ಅದು ಕಾಳಾಪುರದ ಭಕ್ತರು. ಹಾಗಾಗಿ ನಿಮಗೆ ಇವತ್ತು ಆ ಇಡೀ ಕುಂಭಸ್ಥಾನದ ಅಮೃತ ಸ್ಥಾನದ ಫಲ ದೊರಕಲಿ ಅನ್ನುವಂತ ಮಾತನ್ನ ನಿಮ್ಮೆಲ್ಲರಿಗೂ ಕೂಡ ಆಶೀರ್ವಾದವನ್ನು ಮಾಡತಕ್ಕಂಥವರಾಗಿದ್ದೇವೆ. ಈ ಪ್ರೀತಿ ವಿಶ್ವಾಸವನ್ನು ಯಾವತ್ತೂ ಕೂಡ ಪೀಠದ ಜೊತೆಗೆ ಇಟ್ಕೊಂಡು ಹೋಗ್ರಿ. ಜಗದುಳವರು ಕೂಡ ಯಾವುದೇ ಸಂದರ್ಭದಲ್ಲೂ ಕೂಡ ಕಾಳಾಪುರ ಗ್ರಾಮದ ಪ್ರೀತಿಯನ್ನ ವಿಶ್ವಾಸವನ್ನ ಇಟ್ಕೊಂಡು ಹೋಗ್ತೀವಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ, ಅತ್ಯಂತ ವಿಜೃಂಭಣೆಯಿಂದ ಸ್ವಾಮಿ ಕರ್ಕೊಂಡು ಬಂದಿದ್ದೀರಿ. ಅಷ್ಟೇ ವಿಜೃಂಭಣೆಯಿಂದ ಶಾಂತಿಯಿಂದ ನಿಮ್ಮ ಊರನ್ನ ದಾಟಿಸ್ತಕ್ಕಂಥ ಕರ್ತವ್ಯ ನಿಮ್ಮದು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ತಿಳಿಯಪಡಿಸಿ, ಆರಕ್ಷಕ ಬಳಗ ಮತ್ತು ಮುಂದಿನ ಊರುಗಳವರು ಮತ್ತೆ ಇಡೀ ಉಜ್ಜಯಿನಿ ರಾತ್ರಿಯೊಳಗೆಲ್ಲ ಅದು ಉತ್ಸವ ನಡೀತಕ್ಕಂಥ ಕಾರಣ ಇರೋದ್ರಿಂದ ಆದಷ್ಟು ಬೇಗ ಸ್ವಾಮಿ ಹೊರಡಿಸ್ಬೇಕು ಅಂತೇಳಿ ಎಲ್ಲರೂ ಹೇಳ್ತಾನೆ ಇರ್ತಾರೆ. ಆದ್ರೂ ಮತ್ತೆ ನಾಲ್ಕು ಗಂಟೆ ಆಗ್ತದ. ಇರ್ಲಿ, ಅದೇನು ಕಾಳಾಪುರದ ಯೋಗ ಇದೇ ಇರಬೇಕು ಅನ್ನುವಂಥದ್ದು ಐತಿ. ಆ ಹಿನ್ನೆಲೆಯೊಳಗೆ ನೀವೆಲ್ಲರೂ ಕೂಡ ಚೆನ್ನಾಗಿರ್ರಿ ಅನ್ನುವಂಥ ಮಾತನ್ನ ಮತ್ತೊಮ್ಮೆ ಆಶೀರ್ವಾದ ಮಾಡ್ತಾ, ಯಾರ್ಯಾರು ಇದೆಲ್ಲ ಸೇವೆಯನ್ನು ಮಾಡಿದಿರಿ ಅವರಿಗೆಲ್ಲ ಮರಳು ಸಿದ್ದಪ್ಪನ ಆಶೀರ್ವಾದದಿಂದ ಹೋದ ವರ್ಷ ಎಷ್ಟು ಬೆಳೆ ಬಂದಿತ್ತು, ಈ ವರ್ಷ ಅದಕ್ಕೂ ಡಬಲ್ ಬೆಳೆ ಬರ್ಲಿ ಅನ್ನುವಂತ ಮಾತನ್ನ ನಿಮ್ಮೆಲ್ಲರಿಗೂ ಕೂಡ ಆಶೀರ್ವಾದ ಮಾಡಿ ನಮ್ಮ ಆಶೀರ್ವಾದ ಸಂದೇಶವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶುಭಂ ಭೂಯಾತ್.